ಹಾಯ್ ಫ್ರೆಂಡ್ಸ್, ಬಾಯ್ಲರ್ ಕೋಳಿ ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದು ಕುಕ್ಕರಲ್ಲೇ ಮಾಡಬೇಕು, ಪಾತ್ರೆಯಲ್ಲಾದರೆ ತುಂಬ ಟೈಮ್ ಹಿಡಿಯುತ್ತೆ. ನೋಡಿ, ತುಂಬ ರುಚಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ಒಂದ್ಸರಿ ನೋಡ್ಕೊಂಬಂದ್ಬಿಡೋಣ. ಫಸ್ಟ್ ಕುಕ್ಕರಲ್ಲಿ ಒಂದು 2 ಟೇಬಲ್ ಸ್ಪೂನು ಎಣ್ಣೆ ಹಾಕೋಣ. ಇದು ಕಾದ ತಕ್ಷಣವೇ ನಾನು ಒಂದೆರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕೋಣ. ಹಾಕಿದ ನಂತರ ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೈ ಆಡಿಸ್ಕೊಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಹಸಿ ವಾಸನೆ ಇರೋದ್ರಿಂದ ಸ್ವಲ್ಪ ಕೈ ಆಡಿಸ್ಕೊಂಡು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇದು ಅಷ್ಟೇ ಒಂದು ಸ್ವಲ್ಪ ಹೊತ್ತು ಕೈ ಆಡಿಸ್ಕೊಳ್ಳೋಣ. ಕೈ ಆಡಿಸಿದ ನಂತರ ಈಗ ನಾವು ಜಿಂಜರ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಮೂರು ಇಷ್ಟನ್ನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಇದು ಅಷ್ಟೇ ಎಣ್ಣೆಯಲ್ಲಿ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಹುರ್ಕೊಬೇಕಾಗತ್ತೆ. ಇದು ಹಸಿ ವಾಸನೆ ಇದ್ದರೆ ಅದು ಸಾಂಬಾರಲ್ಲಿ ಕೂಡ ಅದೇ ಥರ ಸ್ಮೆಲ್ ಬರ್ತಿರುತ್ತೆ. ಆದ್ದರಿಂದ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಗೋಳಿಸ್ಕೊಬೇಕು. ನಂತರ ನಾನು ಚಿಕನ್ನು 1 kg ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕಿದ್ದೀನಿ. ಇದು ಕೈ ಆಡಿಸ್ಕೊಂಡ ನಂತರನೇ ಇದು ನೀಟಾಗಿ ಕೈ ಆಡಿಸ್ಕೊಬೇಕು. ಒಳಗಡೆ ಎಲ್ಲ ಜಿಂಜರ್ ಪೇಸ್ಟ್ ಇರುತ್ತಲ್ಲ, ಹಾಕೊಂಡ ನಂತರ ಇದಕ್ಕೆ ಕಲ್ಲುಪ್ಪು ಹಾಕ್ಕೊಂಡು, ಕಲ್ಲುಪ್ಪು ತುಂಬಾ ಹೆಲ್ತಿಗೆ ಒಳ್ಳೆಯದು, ರುಚಿಯಾಗಿರುತ್ತೆ ಹಾಕ್ಕೊಂಡ್ರೆ. ಇದು ಅಷ್ಟೇ ಹಾಕ್ಕೊಂಡು ನೀಟಾಗಿ ಒಳಗಡೆ ಇರೋ ಮಸಾಲೆ ಎಲ್ಲ ನೀಟಾಗಿ ಪೀಸ್ಗೆ ಹಿಡಿಯೋ ಥರ ಹಾಕೊಳ್ಳೋದ್ರಿಂದ ಇದು ನೀಟಾಗಿ ಆ ಪೀಸುಗಳಿಗೆ ಹಿಡಿಯುತ್ತೆ. ನಂತರ ಈಗ ಮಸಾಲೆ ಏನೇನು ಅಂತ ನೋಡ್ಕೊಳ್ಳೋಣ. 1 ಟೇಬಲ್ ಸ್ಪೂನು ಖಾರದ ಪುಡಿ, 1.5 ಟೇಬಲ್ ಸ್ಪೂನು ಪೆಪ್ಪರ್ ಪೌಡರು, ಒಂದು 3 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. 1 kg ಚಿಕನ್ಗೆ ನಾನು ಇಷ್ಟು ತೊಗೊತಾ ಇದ್ದೀನಿ. ನೀವು ಚಿಕನ್ ಎಷ್ಟಿದೆ ನೋಡಿಕೊಂಡು ಅದ್ರ ಪ್ರಕಾರ ತಗೊಳ್ಳಿ. ಇದು ಅಷ್ಟೇ ನಾನು ಚಕ್ಕೆ, ಲವಂಗ, ಗಸಗಸೆ ಇಷ್ಟನ್ನು ಕಡಲೆ, ಹುರ್ಗಡ್ಲೆ ಇಷ್ಟು ಹಾಕಿ ನೀಟಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಥರ ಪೌಡ್ರ್ ಮಾಡ್ಕೊಂಡ್ರೆ ತಿಕ್ನೆಸ್ಸು ಬರುತ್ತೆ, ಇದರಲ್ಲಿ ನಾವೆಲ್ಲ ಹುರ್ಕೊಳ್ಳೋದ್ರಿಂದ ಟೇಸ್ಟು ಬರುತ್ತೆ. ಈಗ ನೋಡಿ, ಇದೆಲ್ಲ ಎಣ್ಣೆ ಬಿಟ್ಕೊಂಡಿದೆ ಪೀಸುಗಳು. ಅದಕ್ಕೆ ನಾವು ತೊಗೊಂಡಿದ್ವಲ್ಲ ಮಸಾಲೆ ಅಷ್ಟನ್ನು ಹಾಕ್ಕೊಂಡು ನೀಟಾಗಿ ನಾವು ಕೈ ಆಡಿಸ್ಕೊಬೇಕಾಗತ್ತೆ. ನೀಟಾಗಿ ಆ ಮಸಾಲೆ ಎಲ್ಲ ಇದು ನಾನು ಬೇರೆ ಯಾವ ಮಸಾಲೆನೂ ಹಾಕಿಲ್ಲ, ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕೈ ಆಡಿಸ್ಕೊಂಡು ಕೆಲವರು ಚಿಕನ್ ಮಸಾಲೆ ಎಲ್ಲ ಹಾಕ್ತಾರೆ, ನಾನು ಏನೂ ಹಾಕಿಲ್ಲ, ನಾಟಿ ಸ್ಟೈಲಲ್ಲೇ ಬಾಯ್ಲರ್ ಕೋಳಿ ಸಾರು ಮಾಡ್ತಾಯಿದ್ದೀನಿ. ಈಗ ನಾವು ಪುಡಿ ಮಾಡಿಟ್ಕೊಂಡಿದ್ವಲ್ಲ ಆ ಹುರ್ಗಡ್ಲೆ ಎಲ್ಲ ಹಾಕಿ ಅದು ಮಸಾಲೆ ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಾಕೋಣ. ಅದು ಹಾಕ್ಕೊಂಡು ನೀರು ನಾವು ನೋಡಿಕೊಂಡು, ತುಂಬ ನೀರು ಹಾಕ್ಬೇಡಿ, ನೋಡಿಕೊಂಡು ಹಾಕ್ಕೊಳ್ರಿ ನೀರು.
ಕೋಳಿ ಸಾರಿಗೆ ತುಂಬ ನೀರಿದ್ರೇನು ತಿನ್ನೋದಕ್ಕಾಗಲ್ಲ, ಪೀಸ್ಗೂ ನೀಟಾಗಿ ಮಸಾಲೆ ಹಿಡಿಬೇಕಲ್ವ, ಆದ್ದರಿಂದ ಈಗ ಕಲ್ಲುಪ್ಪು ರುಚಿಗೆ ತಕ್ಕಷ್ಟು ಫಸ್ಟೇ ಹಾಕ್ಕೊಂಡಿದ್ದೆ, ಇವಾಗ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈಗ ಒಂದು 2 ವಿಸಿಲ್ ಅಷ್ಟು ಹಾಕ್ಸ್ಕೊಳ್ಳೋಣ, ಯಾಕಂದರೆ ಬಾಯ್ಲರ್ ಕೋಳಿ ಅಲ್ವಾ, ಅದಕ್ಕೆ ನೋಡಿ ಹಾಕ್ಸಿದ್ದೀನಿ ನಾನು, 2 ವಿಸಿಲ್ ಹಾಕ್ಸಿದ್ದೀನಿ. ಈಗ ಆಗಿದೆ ಇದು ನೋಡಿ, ಈ ಥರ ನೀಟಾಗಿ ಚೆನ್ನಾಗಿರುತ್ತೆ ನೋಡಿ, ಎಣ್ಣೆ ಬಿಟ್ಕೊಂಡು ನೀಟಾಗಿ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.